ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಭೂಮಿಯ ಸ್ವರೂಪ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಭೂಮಿಯ ವಿವಿಧ ಭೂ ಮೇಲ್ಮೈ ಲಕ್ಷಣಗಳನ್ನು ಡ್ಯಾಶ್ ಎಂದು ಕರೆಯುವರು. ಭೂ ಸ್ವರೂಪ, ಭೂ ಸ್ವರೂಪ ಎಂದು ಕರೆಯುವರು. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ಡ್ಯಾಶ್ ಎನ್ನುವರು. ಶಿಖರ, ಶಿಖರ ಎನ್ನುವರು. ಹಿಮಾಲಯ ಪರ್ವತ ಡ್ಯಾಶ್ ವಿಧದ ಪರ್ವತಕ್ಕೆ ಉದಾಹರಣೆಯಾಗಿದೆ. ಮಡಿಕೆ, ಮಡಿಕೆ ವಿಧದ ಪರ್ವತಕ್ಕೆ ಉದಾಹರಣೆಯಾಗಿದೆ. ಮರುಭೂಮಿಯಲ್ಲಿ ಅಂತರ್ಜಲವು ಚಿಲುಮೆಯ ರೂಪದಲ್ಲಿ ಹೊರಬರುವುದನ್ನು ಡ್ಯಾಶ್ ಎನ್ನುವರು. ಓಯಾಸಿಸ್, ಓಯಾಸಿಸ್ ಎನ್ನುವರು. ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನು ಡ್ಯಾಶ್ ಎಂದು ಕರೆಯುವರು. ಪ್ರಸ್ಥಭೂಮಿ, ಪ್ರಸ್ಥಭೂಮಿ ಎಂದು ಕರೆಯುವರು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪರ್ವತಗಳೆಂದರೇನು? ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರದ ಪ್ರದೇಶಗಳನ್ನು ಪರ್ವತಗಳು ಎನ್ನುವರು. ಪರ್ವತಗಳು ಎನ್ನುವರು. ಪರ್ವತ ಶ್ರೇಣಿ ಎಂದರೇನು? ಹಲವು ಪರ್ವತಗಳ ಸಾಲನ್ನು ಪರ್ವತ ಶ್ರೇಣಿ ಎನ್ನುವರು. ಹಲವು ಪರ್ವತಗಳ ಸಾಲನ್ನು ಪರ್ವತ ಶ್ರೇಣಿ ಎನ್ನುವರು. ಪ್ರಸ್ಥಭೂಮಿ ಎಂದರೇನು? ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನು ಪ್ರಸ್ಥಭೂಮಿ ಎನ್ನುವರು. ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನು ಪ್ರಸ್ಥಭೂಮಿ ಎನ್ನುವರು. ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಯಾವುದು? ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ. ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ. ಮೈದಾನಗಳೆಂದರೇನು? ಮೈದಾನಗಳೆಂದರೇನು?
ವಿಶಾಲವಾದ ಸಮದಟ್ಟಾದ ಭೂಭಾಗವನ್ನು ಮೈದಾನ ಎನ್ನುವರು. ವಿಶಾಲವಾದ ಸಮದಟ್ಟಾದ ಭೂಭಾಗವನ್ನು ಮೈದಾನ ಎನ್ನುವರು. ಮರುಭೂಮಿ ಎಂದರೇನು? ಉತ್ತರವನ್ನು ನೋಡೋಣ. ಬಹಳ ವಿಸ್ತಾರವಾದ ಶುಷ್ಕ ಪ್ರದೇಶವನ್ನು ಮರುಭೂಮಿ ಎನ್ನುವರು. ಬಹಳ ವಿಸ್ತಾರವಾದ ಶುಷ್ಕ ಪ್ರದೇಶವನ್ನು ಮರುಭೂಮಿ ಎನ್ನುವರು. ಭಾರತಕ್ಕೆ ಸೇರಿದ ಯಾವುದಾದರೂ ದ್ವೀಪದ ಹೆಸರು ತಿಳಿಸಿ. ಭಾರತಕ್ಕೆ ಲಕ್ಷದ್ವೀಪಗಳು ಸೇರ್ತವು, ಹಾಗೆ ಅಂಡಮಾನ್ ನಿಕೋಬಾರ್ ದ್ವೀಪಗಳು ಕೂಡ ಸೇರ್ತವು. ನಾವಿಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಅಂಡಮಾನ್ ನಿಕೋಬಾರ್ ದ್ವೀಪಗಳ ಸಂಖ್ಯೆ ಎರಡುನೂರ ನಾಲ್ಕು, ಲಕ್ಷದ್ವೀಪಗಳ ಸಂಖ್ಯೆ ನಲವತ್ತ್ಮೂರು, ಒಟ್ಟು ಎರಡುನೂರ ನಲವತ್ತೇಳು ದ್ವೀಪಗಳು ಭಾರತಕ್ಕೆ ಸೇರಿದವು. ಓಕೆ, ನೆಕ್ಸ್ಟ್ ಹೋಗೋಣ. ಸ್ವಾಭಾವಿಕ ಪ್ರದೇಶಗಳೆಂದರೇನು? ಉತ್ತರವನ್ನು ನೋಡೋಣ. ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭೂಪ್ರದೇಶವನ್ನು ಸ್ವಾಭಾವಿಕ ಪ್ರದೇಶ ಎನ್ನುವರು. ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭೂಪ್ರದೇಶವನ್ನು ಸ್ವಾಭಾವಿಕ ಪ್ರದೇಶ ಎನ್ನುವರು.